ಬೇಕೇ ಬೇಕು. ಅಂಗನವಾಡಿ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಎಸಗುತ್ತಿರೋ ಬಿಜೆಪಿ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ,
ನಮಸ್ಕಾರ ವೀಕ್ಷಕರೇ, S N T V Kannada news ಚಾನೆಲ್ಗೆ ಸ್ವಾಗತ. ನಾನು ಮಂಜುನಾಥ್ ಎಮ್ಗುಡಿ. ಇಂದು ಹುಬ್ಬಳ್ಳಿ ಧಾರವಾಡ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ದೀಪಾ ನಾಗರಾಜ್ ಗೌರಿ ಅವರ ನೇತೃತ್ವದಲ್ಲಿ ಧಾರವಾಡದ ಡಿಸಿ ಕಚೇರಿ ಎದುರಿಗೆ ಅಂಗನವಾಡಿ ಕಾರ್ಯಕರ್ತರ ಬೇಡಿಕೆಗಳಿಗೆ ಸೂಕ್ತವಾಗಿ ಸ್ಪಂದಿಸದ ಕರ್ನಾಟಕ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ದೀಪಾ ನಾಗರಾಜ್ ಗೌರಿ ಅವರು ಮಾತನಾಡಿ, ರಕ್ಷಿಸುವ ಕೈ ಶಿಕ್ಷಿಸುವ ಹಾಗಾದರೆ, ಬೇಲಿನ ಎದ್ದು ಹೊಲ ಮೇದ ಹಾಗಾದರೆ ನ್ಯಾಯ ಎಲ್ಲಿ ಕೇಳುವುದು ಎಂದು ರಾಜ್ಯ ಬಿಜೆಪಿ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡರು. ತಮ್ಮ ಹಕ್ಕಿಗಾಗಿ ಹೋರಾಟ ಮಾಡುತ್ತಿರುವ ಅಂಗನವಾಡಿ ಕಾರ್ಯಕರ್ತರ ಮೇಲೆ ಎಸಗಿದ ದೌರ್ಜನ್ಯವನ್ನು ಖಂಡಿಸಿ ತಕ್ಷಣ ಸಂಬಂಧಪಟ್ಟ ಸಚಿವರು ಹಾಗೂ ದೌರ್ಜನ್ಯವೆಸಗುವ ಪೊಲೀಸ್ ಅಧಿಕಾರಿಗಳನ್ನು ವಜಾ ಮಾಡಬೇಕೆಂದು ಆಗ್ರಹಿಸಿದರು. ಅಲ್ಲದೆ ರಾಜ್ಯ ಸರ್ಕಾರವು ಅಂಗನವಾಡಿ ಕಾರ್ಯಕರ್ತರ ನ್ಯಾಯಯುತವಾದ ಬೇಡಿಕೆಗಳಿಗೆ ಈ ಕೂಡಲೇ ಸ್ಪಂದಿಸಿ ಅವರಿಗೆ ನ್ಯಾಯ ಒದಗಿಸಬೇಕೆಂದು ವಿನಂತಿಸಿದರು. ಈ ಸಂದರ್ಭದಲ್ಲಿ ಮಹಿಳಾ ಕಾರ್ಯಕರ್ತೆಯರು ಮಾತನಾಡಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಅಲ್ಲದೆ ರಾಜ್ಯ ಸರ್ಕಾರ ಈ ಕೂಡಲೇ ಅಂಗನವಾಡಿ ಕಾರ್ಯಕರ್ತೆಯರ ನ್ಯಾಯಸಮ್ಮತವಾದ ಬೇಡಿಕೆಗಳನ್ನು ಈಡೇರಿಸುವಂತೆ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದರು. ಇಲ್ಲವಾದರೆ ಮುಂಬರುವಂತಹ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಅಧ್ಯಕ್ಷರುಗಳಾದ ಲಕ್ಷ್ಮೀ ಗುತ್ತೆ, ಅಕ್ಕಮ್ಮ ಕಂಬಳಿ, ಜಯಶ್ರೀ ದೇಶಮಾನ್ಯ, ಶೇಖಮ್ಮ ದಾಸ್ನೂರ್, ಲತಾ ನಾಯಕ್, ಕಲಾವತಿ ಗಿರಿಯಣ್ಣವರ್, ಸೌಭಾಗ್ಯ ಹರ್ಲಾಪುರ್, ಜಗದೇವಿ ಚಿಂಚೋಳಿ, ಜುಲೇಖಾ ಕಾತೆವಾಡಿ, ಸುಮಿತ್ರಾ ಪೀಟರ್, ರೇಖಾ ಮೋರೆ, ಆಯಿಷಾ, ನೀಲಮ್ಮ ವಾಗ್ಮೋಡೆ ಮುಂತಾದವರು ಉಪಸ್ಥಿತರಿದ್ದರು.
ಬೇಕೇ ಬೇಕು. ಅಂಗನವಾಡಿ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಎಸಗುತ್ತಿರೋ ಬಿಜೆಪಿ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಖಡಾಖಂಡಿತವಾಗಿ ನಾವು ಇದನ್ನ ಖಂಡಿಸ್ತೇವೆ. ಬಿಜೆಪಿ ಸರ್ಕಾರ ಎಲೆಕ್ಷನ್ ಬಂದಾಗ ಮತ್ತು ತಾವು ಅಧಿಕಾರಕ್ಕೆ ಬರುವಾಗ ನೂರ ಎಂಟು ಹೆಣ್ಮಕ್ಳಿಗೆ ಭರವಸೆಯನ್ನು ಕೊಡುವ ಮುಖಾಂತರ ಅಧಿಕಾರಕ್ಕೇನೋ ಬಂತು. ಬಂದ್ರ ಬಂದ ಮೇಲೆ ಕರೋನಾ ಕಾಲದಾಗೂ ಅಂಗನವಾಡಿ ಕಾರ್ಯಕರ್ತರನ್ನ ಪ್ರಮುಖವಾಗಿ ಅವರಷ್ಟು ಎಷ್ಟೋ ಅವ್ರ ಕಡೆಯಿಂದ ಸೇವೆಯನ್ನ ವ್ಯವಸ್ಥಿತವಾಗಿ ತೆಗೆದುಕೊಂತು. ಆದ್ರ ಈಗ ಅವ್ರಿಗ ಪ್ರತಿಫಲವಾಗಿ ಏನಾದ್ರೂ ಕೊಡುವನ್ನ ಬಯಸ ಬಯಸಿದಾಗ ತಮ್ಮ ಹಕ್ಕಿಗಾಗಿ ಹೋರಾಟವನ್ನು ಮಾಡ್ತಿರುವ ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡು ತಮ್ಮ ನಿಜವಾದ ನೈಜ ಹಕ್ಕಿನ ಸಂಬಂಧ ಹೋರಾಟ ಮಾಡುತ್ತಿರುವ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಇವತ್ತು ಏನ್ ಮಾಡಾಕತ್ತಾರ ಅಂತಂದ್ರ ಅವರ ವ್ಯವಸ್ಥಿತವಾಗಿ ಅವ್ರ ಧ್ವನಿಯನ್ನ ಹತ್ತಿಕ್ಕುವಂತ ಕೆಲಸ ಬಿಜೆಪಿ ಸರ್ಕಾರ ಮಾಡಾಕತ್ತೈತಿ. ಇಂಥ ಇಂಥ ಹೇಯ ಕೃತ್ಯ, ಅಂದ್ರೆ ಸಣ್ಣ ಸಣ್ಣ ಮಕ್ಕಳು ಕರ್ಕೊಂಡು ಯಾವುದೇ ಫೆಸಿಲಿಟಿ ಇಲ್ಲ ಅಂದ್ರೆ ತಮ್ಮ ಹಕ್ಕಿಗಾಗಿ ರೋಡಿಗೆ ಬೀದಿಗಿಳಿದು ನೆಲದ ಮೇಲೆ ಕುತ್ಕೊಂಡು ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ತಮ್ಮ ಹೋರಾಟವನ್ನ ಶಾಂತಿಯುತವಾಗಿ ಮಾಡತ್ತಾರೆ. ಇಂಥ ಸಮಯದಾಗ ಸಂಬಂಧಪಟ್ಟ ಸಚಿವರು ಇಲ್ಲ ರಾಜ್ಯ ಸರ್ಕಾರ ಅವ್ರಿಗೆ ಸ್ಪಂದನೆ ಮಾಡಬೇಕಿತ್ತು, ಸಂಧಾನಕ್ಕೆ ಬರಬೇಕಿತ್ತು, ಕುಂತು ಮಾತಾಡಬೇಕಿತ್ತು. ಅದನ್ನ ಏನೂ ಮಾಡ್ಲಾರ್ದ ಪೊಲೀಸ್ ಮುಖಾಂತರ ಲಾಠಿ ಚಾರ್ಜ್ ಮಾಡುವ ಮುಖಾಂತರ ಹೆಣ್ಣು ಮಕ್ಕಳಿಗೆ, ಅವ್ರ ಜೊತೆ ಇರೋ ಸಣ್ಣ ಮಕ್ಕಳಿಗೆ ಮೇಲೆ ದೌರ್ಜನ್ಯ ಎಸಗ್ಯಾರ. ಈಗ ಹೆಣ್ಣು ಮಕ್ಕಳ ಈ ಬಿಜೆಪಿ ಸರ್ಕಾರದಾಗ ಹೆಂಗ್ ಬಂದೈತಿ ಅಂದ್ರ ಹೆಣ್ಣು ಮಕ್ಕಳ ತಾಳಿ ಸತ್ಯಕ್ಕ ಅಡ ಇಟ್ಟು ಇಡುವಂತ ಪರಿಸ್ಥಿತಿ ಬಂದೈತಿ. ಅದು ಅದು ಸಾಕಾಗ್ಲಿಲ್ಲ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮತ್ತು ರಾಜ್ಯ ಬಿಜೆಪಿ ಸರ್ಕಾರಕ್ಕ. ಇವತ್ತ ಹಾಕಿಕೊಂಡ್ರಂತ ತಾಳಿಯನ್ನು ಸತ್ಯಕ್ಕ ತನ್ನ ಹೆಣ್ಮಗಳದ ಸೇಫ್ ಇಲ್ಲ ಅನ್ನುವಂಥದ್ದನ್ನ ಅದು ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ತಮ್ಮ ಅಂಗನ ಅಂಗನವಾಡಿ ಕಾರ್ಯಕರ್ತೆಯರಂದ್ರೆ ಅವ್ರು ಯಾರು ಪ್ರೈವೇಟ್ ಆಗಿ ಯಾರ ಕೆಲಸನೂ ಮಾಡೋದಿಲ್ಲ. ಅವ್ರು ಮಾಡೋದು ರಾಜ್ಯದ ಮಕ್ಕಳ ಸಂಬಂಧ, ಗರ್ಭಿಣಿಯರ ಸಂಬಂಧ ಕೆಲಸನ ಮಾಡ್ತಾರ. ತಮ್ಮ ಅಂಗ ಅಂಗ ಸಂಸ್ಥೆಗಳಾದಂತ ಈ ಹೋರಾಟಗಾರರನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋ ಆಗ್ತಿಲ್ಲ. ಅಂತಾದ್ರ ನಮ್ಮ ನಿಮ್ಮಂತ ಇಂಥ ಸಾಮಾನ್ಯ ಹೆಣ್ಣು ಮಕ್ಕಳ ಪರಿಸ್ಥಿತಿ ಇಂಥ ಕ್ಷೀಣಕ್ಕೆ ಇಳಿದ್ ಬಿಟ್ಟೈತಿ. ಇಂಥ ರಾಜ್ಯ ಬಿಜೆಪಿ ಸರ್ಕಾರಕ್ಕೆ ನಾವ್ ಇವತ್ತ ಧಿಕ್ಕಾರನ ಕೂಗ್ತೇವಿ. ಈ ಕೂಡಲೇ ನಾವು ಆಕ್ರೋಶ ವ್ಯಕ್ತಪಡಿಸ್ತೇವೆ. ಏನಂತಂದ್ರ ಸಂಬಂಧಪಟ್ಟ ಸಚಿವರು ಕೂಡಲೇ ರಾಜೀನಾಮೆ ನೀಡಬೇಕು ಮತ್ತು ಲಾಠಿ ಪ್ರಹಾರ ಮಾಡಿದಂತ ಆ ಪೊಲೀಸರನ್ನ ಕೂಡಲೇ ವಜಾ ಮಾಡಬೇಕು ಅಂತಂದ ಹೇಳಿ ನಾವು ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಮುಖಾಂತರ ಎಲ್ಲ ಸಹೋದರಿಯರು ಹಕ್ಕೊತ್ತಾಯನ ಮಾಡ್ತೇವಿ. ಈ ಈ ಕೆಲಸನ ನಾವು ಇವತ್ತ ಜಿಲ್ಲಾಧಿಕಾರಿಗಳ ಮುಖಾಂತರ ಮಹಿಳಾ ಆಯೋಗಕ್ಕೆ ಎಲ್ಲ ಆಯೋಗಗಳು ನಾವು ಎಲ್ಲ ಕಣ್ಮುಚ್ಕೊಂಡು ಕುತ್ಕೊಂಡ್ಬಿಟ್ಟಾವ. ಯಾವ ಮಾಧ್ಯಮಕ್ಕೆ ಧ್ವನಿ ಇಲ್ಲ, ಯಾವ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ ಅಂತ ಹೇಳಿ ಈ ಸರ್ಕಾರ ಎಲ್ಲಾನು ಅಮಾನವೀಯತೆ ದೃಷ್ಟಿಯಿಂದ ತನ್ನೆಲ್ಲ ಅಂಗಾಂಗಗಳನ್ನು ಮುಚ್ಚಿಟ್ಕೊಂಡು ಬರೀ ಭ್ರಷ್ಟತೆಯೊಳಗ ಭ್ರಷ್ಟಾಚಾರದಾಗ ಮುಳುಗೋಗೈತಿ. ಈ ನಲವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರಕ್ಕೆ ನಾನು ಧಿಕ್ಕಾರನ ಕೂಗ್ತೇನೆ. ಈ ಕೂಡಲೇ ಮಹಿಳಾ ಅಂಗನವಾಡಿ ಕಾರ್ಯಕರ್ತರಿಗೆ ಕೊಡಬೇಕಾದಂಥ ನ್ಯಾಯಯುತವಾದ ಬೇಡಿಕೆಗಳನ್ನ ಈಡೇರಿಸುವ ಮುಖಾಂತರ ಅವ್ರಿಗೆ ನ್ಯಾಯನ ಒದಗಿಸ್ಕೊಡ್ಬೇಕು ಅಂತಂದು ಹೇಳಿ ನಾನು ಆಗ್ರಹ ಪಡಿಸ್ತೇನೆ.
ಇಲ್ಲಿ ನಾವು ಕಾಂಗ್ರೆಸ್ಸಿನ ಕಾರ್ಯಕರ್ತರು ಡಿ ಸಿ ಆಫೀಸ್ ಮುಂದೆ ಬಂದ್ಬಿಟ್ಟು ಈ ಅಂಗನವಾಡಿ ಕಾರ್ಯಕರ್ತರ ಮೇಲೆ ಹಲ್ಲೆಯನ್ನು ಎಸಗಿದಂತಹ ಈ ಬಿ ಜೆ ಪಿ ಸರ್ಕಾರವನ್ನು ಖಂಡಿಸ್ತಾ ನಾವು ಅವರಿಗೆ ಒಂದು ನ್ಯಾಯವನ್ನು ಒದಗಿಸಬೇಕು ಅಂತನ್ನಂಥ ವಿಚಾರದಿಂದ ಇಲ್ಲಿ ಬಂದಿದ್ದೀವಿ. ರಾಜ್ಯ ಸರ್ಕಾರ ಕಣ್ತೆರೆದು ಬೇಗನೆ ಅವರ ಹಕ್ಕುಗಳನ್ನು ಕೊಟ್ಟು ಅವರಿಗೆ ಅವರ ಫಲಗಳನ್ನು ಏನೇನು ಸಿಗ್ತವೆ, ಯಾವ ಫೆಸಿಲಿಟೀಸ್ ಸೌಲಭ್ಯಗಳನ್ನು ಒದಗಿಸ್ಬೇಕಂತಂದು ನಾನು ಕಳಕಳಿಯಿಂದ ವಿನಂತಿಸ್ಕೊಳ್ತೇನೆ. ಮತ್ತು ಅವರು ಮಾಡಿದಂತಹ ಕೃತ್ಯಕ್ಕೆ ನಾವು ಖಂಡನೀಯ ಅಂತನ್ನಂಥ ವಿಚಾರದಿಂದ ಹೇಳ್ತೇನೆ.
ಅಂಗನವಾಡಿಯವರು ಕಾರ್ಯಕರ್ತರು ಎಲ್ಲರೂ ಕೂಡಿ ಸ್ಟ್ರೈಕ್ ಮಾಡೋ ಸಲುವಾಗಿ ಅವ್ರಿಗೆ ದೌರ್ಜನ್ಯ ಮಾಡೋದಕ್ಕೆ ಅವ್ರ ಕೊಳ್ಳನ್ ತಾಳಿ ಕಿತ್ಕೋ ಮಟ್ಟಕ್ಕೆ ಬಂದೈತೆ ಸರ್ಕಾರ ಅಂದ್ರೆ ಭಾಳ ತಪ್ಪು ಇದು. ಆದ್ರೇನು ಅವ್ರ ಹಕ್ಕು ಅವ್ರ ಹಕ್ಕು ಕೇಳ್ಯಾರ, ಅವ್ರ ಹಕ್ಕಿಗೆ ನೀವು ನಡೆಸ್ಕೊಡ್ಬೇಕನ್ನೋಂಥ ಒಂದೇ ವಿನಂತಿ ನಾ ಕೇಳ್ಕೊತೀನಿ. ಅದು ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡೋರು. ಯಾಕೆ ಕೊಳ್ಳನ್ ತಾಳಿ ಕಿತ್ಕೋ ಮಟ್ಟಿಗೆ ಬಂದಾರ ಅನ್ಬೇಕು, ತಮ್ಮ ಮನ್ಯಾನ ಹೆಂಡ್ರ ಮಕ್ಳಿಗೆ ಕಿತ್ಕೊಂಡ್ರೆ ಅವ್ರು ಸುಮ್ಮನೆ ಇರ್ತಾರೇನ? ಸರ್ಕಾರ ಮಕ್ಕೊಂಡೈತಿ, ಸರ್ಕಾರ ಎದ್ದಿಲ್ಲ. ಅದು ಸರ್ಕಾರ ಆಗಲಿಲ್ಲ ಅಂದ್ರೆ ತಾವು ಸೀಟ್ ಹಿಡಿದು ತೆಳಗಿಳ್ಬೇಕು.
ಇವತ್ತು ಹೆಣ್ಮಕ್ಳಿಗೆ ಈ ರೀತಿ ಆಗ್ತಾ ಇದೆ ಅಂದರೆ ಏನಿದೆ, ಗಂಡ್ಮಕ್ಳಿಗೆ ಕೈಗೆ ಕೈ ಕೂಡಿಸಿ ಹೆಣ್ಮಕ್ಳ ದುಡಿಯಕ್ಕೆ ಹೊರಗೆ ಬಿದ್ದಾಗ ಇವತ್ತು ಮನಿ ಮಂತ್ಯಾನ ನಡೆಯಕತ್ತಿತ್ತು. ಇವ್ರಿಗೆಲ್ಲ ಸಂರಕ್ಷಣೆ ಕೊಡೋ ಸಂಬಂಧ ನಮ್ಮ ನಮ್ಮ ಗೌರ್ಮೆಂಟ್, ಆಮೇಲೆ ನಾವು ಪೊಲೀಸ್ ಅಧಿಕಾರಿಗಳು ಎಲ್ಲರೂ ಇದ್ದಾರೆ, ಇಲ್ಲ ಅಂತಿಲ್ಲ. ಅವರೇ ಈ ರೀತಿ ಹೆಣ್ಮಕ್ಳ ಮ್ಯಾಗೆ ಕೈ ಎಬ್ಬಿಸಿ ಅವ್ರ ಗುದಾಳಿ ಹರಿಯುದು, ತಾಳಿ ಹರಿಯುದು ಅದೆಲ್ಲ ರೀತಿ ಮಾಡಿದ್ರ ಯಾರ ಧೈರ್ಯದ ಮ್ಯಾಗ, ಆಮೇಲೆ ಯಾರು ನಮ್ಮ ರಕ್ಷಣೆ ಕೊಡ್ತಾರಂತ ನಾವು ಹೊರಗೆ ಬೀಳ್ಬೇಕು? ಯಾರ ರಕ್ಷಣೆ ಕೊಡೋರು ಇದ್ದಾರಲ್ಲ ಅವರೇ ರೀತಿ ಹೆಣ್ಮಕ್ಳ ಮೇಲೆ ಕೈ ಹಾಕಿ ತಾಳಿ ಹರಿಯುದು ಅದು ಮಾಡ್ತಾರ ಅಂತ ಹೇಳಿದ್ರ ಏನ್ ಅವ್ರಿಗೆ ನ್ಯಾಯ ಏನ್ ಸಿಗುದಿದೆ ಇವತ್ತು? ಯಾರ ಜೊತೆ ಅಂತ ಅವ್ರು ಹೋರಾಡ್ಬೇಕು, ಯಾರ ಸಂಬಂಧ ಬರ್ಬೇಕು? ಇವತ್ತು ಈ ರೀತಿ ಎಲ್ಲ ಬಿಜೆಪಿ ಸರ್ಕಾರದಿಂದ ನಡೀತಾ ಇದೆ. ಮತ್ತ ಇದು ಮಾಡಿದ ಹೆಣ್ಮಕ್ಳ ಮ್ಯಾಗೆ ಎಲ್ಲ ಮಾಡಿದ ದೌರ್ಜನ್ಯ ಯಾರು ಮಾಡಿದಾರ? ಪೊಲೀಸರಿಗೆ, ಆಮೇಲೆ ಇದ್ದು ಈಗ ಗೌರ್ಮೆಂಟಿಗೆ ನಾವು ಎಲ್ಲರೂ ನ್ಯಾಯ ಕೊಡ್ಸೋ ಕೊಡ್ಸೋ ತನಕ ನಾವು ಬಿಡೋಂಗಿಲ್ಲ, ನಮಗೆ ನ್ಯಾಯ ಬೇಕು.
ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳ ಬೇಟಿ ಬ ಬೇಟಿ ಬಚಾವ್ ಬೇಟಿ ಪಡಾವೋ ಅಂಥೇಳಿ ಇದು ಪ್ರಚಾರ ಮಾಡ್ತಾರೆ.
ಬೇಟಿ ಬಚಾವ್
ಮೊದ್ಲು ಆ ಅಂಗನವಾಡಿ ಕಾರ್ಯಕರ್ತರಿಗೆ ಸ್ವಲ್ಪ ನ್ಯಾಯ ಕೊಟ್ರೆ ನಮಗೆ ಭಾಳ ಒಳ್ಳೇದಾಗ್ತೈತಿ. ಅವರು ಎಷ್ಟು ಕಷ್ಟಪಡತ್ತಾರ, ಅಲ್ಲಿ ಊಟಕ್ಕಿಲ್ಲ, ಇದು ಇಲ್ಲ, ಕೊರೋನಾ ಟೈಮಿಗೆ ಎಷ್ಟು ಕಷ್ಟಪಟ್ಟಾರ ಅವರು. ಅದನ್ನು ನೋಡಿ ಆದ್ರೂ ಅವ್ರಿಗೆ ನ್ಯಾಯ ಕೊಡಬೇಕು.
ಬಿ ಜೆ ಪಿ ಸರ್ಕಾರದವರು ಭಾಳ ಅನ್ಯಾಯ ಮಾಡಕತ್ತಾರ್ರಿ ಎಲ್ಲಾರ್ಗಿ. ಹೆಣ್ಮಕ್ಳಿಗಾತು ಒಂದು ಅಂಗನವಾಡಿ ಕಾರ್ಯಕರ್ತರಲ್ಲಿಂದ ಹಿಡಿದು ಎಲ್ಲ ಹೆಣ್ಮಕ್ಳಿಗೂ ಭಾಳ ತ್ರಾಸ ರೀ ಇದು. ಈ ಥರ ಮಾಡೋದು ತಪ್ಪು ರೀ ಅವರು, ಬಿ ಜೆ ಪಿ ಸರ್ಕಾರದವರು. ಬಿ ಜೆ ಪಿ ಸರ್ಕಾರ ಬಂದು ಎಲ್ಲದರಲ್ಲಿಂದನೂ ಅನ್ಯಾಯ ಆಗಕತ್ತೈತಿ. ಅನ್ಯಾಯ ಅಂದ್ರೆ ದೊಡ್ಡ ಅನ್ಯಾಯ ರೀ. ಪಾಪ ಅವರು ಒಂದು ಸರ್ಕಾರ ಗೋರ್ಮೆಂಟಿಗೆ ಇದ್ದವ್ರನ್ನೇ ಅಂಥವ್ರ ಮೇಲೆ ಹಿಂಗೆ ಮಾಡ್ತಾರಂದ್ರೆ ಇನ್ನು ನಮ್ಮಂಥವ್ರ ಮೇಲೆ ಎಷ್ಟು ಥರ ಇದನ್ನ ನಡೆಸ್ತಿರ್ಬೇಕು ರೀ ಅವರು. ಸರ್ಕಾರ ಭಾಳ ಇದೈತ್ರಿ, ಉಪಯೋಗ ಇಲ್ರಿ. ಇಂಥ ಸರ್ಕಾರ ಬಂದು ನಮಗೆಲ್ಲ ಅನ್ಯಾಯ ಮಾಡಾಕತ್ತೈತಿ. ಇದಕ್ಕೆ ಲೇಡೀಸಿಗೆ ಭಾಳ, ಹಾಂ, ಹೆಣ್ಮಕ್ಳಿಗೆ ಭಾಳ.
ಹೆಣ್ಮಕ್ಳು.
ಸಾಹೇಬ್ರೆ, ಇವತ್ತು ಅವ್ರೇನು ಯಾವುದೇ ರೀತಿಯಿಂದ ಆರ್ಭಟಿಸಿಲ್ಲ, ಯಾವುದೇ ಆಘಾತಕಾರಿ ಆಕ್ಷನ್ ಏನು ಮಾಡಿಲ್ಲ. ಶಾಂತಿಯುತವಾಗಿ ತಮ್ಮ ಹಕ್ಕನ್ನ ತಾವು ಕೇಳಾತಿದ್ರು. ಅಂದ್ರೂ ರಾಜ್ಯದ ಬಿಜೆಪಿ ಸರ್ಕಾರ ಇದೇನೈತಲ್ಲ ಮಹಿಳಾ ವಿರೋಧಿ ಸರ್ಕಾರ, ಪೊಲೀಸರನ್ನು ಚೂಬಿಡು ಮುಖಾಂತರ ಅವ್ರಿಗೆ ಹೊಡಿದು ಬಡಿದು ಮಾಡೋದಲ್ದ ಅವ್ರ ತಾಳಿಯನ್ನು ಕಿತ್ಕೊಂಡು ಬಹಳಷ್ಟು ಅವ್ರ ಮೇಲೆ ದೌರ್ಜನ್ಯ ಎಸಗೈತಿ. ಇಂಥ ಕೃತ್ಯ ಇದು ಸಲ್ಲದು. ಇದನ್ನ ನಾವು ಇವತ್ತ ಆ ಬರೀ ಅಕ್ಷ ಇದಕ್ಕಾಗಿ ಹೆಸರಿಗೆ ಮಾತ್ರ ನಾವಿಷ್ಟು ಮಂದಿ ಬಂದು ಇವತ್ತು ಮಾಡತ್ತೀವಿ, ಸಾಂಕೇತಿಕವಾಗಿ ಇವತ್ತು ಮಾಡಾಕತ್ತೀವಿ. ಇದನ್ನ ಈ ಮೂಲಕ ತಾವು ಜಿಲ್ಲಾಧಿಕಾರಿ ಮುಖಾಂತರ ಮಹಿಳಾ ಆಯೋಗಕ್ಕೆ ಹೇಳಬೇಕು. ಅವ್ರ ನ್ಯಾಯಯುತವಾದ ಬೇಡಿಕೆ, ಎಲ್ಲಾ ಬೇಡಿಕೆ ಈಡೇರಿಸೋದು ನಾವು ಕೇಳತ್ತಿಲ್ಲ. ಬಂದು ಸಂಧಾನ ಮುಖಾಂತರ ಆದ್ರೂ ಕುತ್ಕೊಂಡು ನಿಂತು ಅವ್ರು ಕೇಳಬಹುದಿತ್ತು. ಅದನ್ನ ಬಿಟ್ಟು ಇವ್ರು ಪೊಲೀಸರನ್ನ ಚೂ ಬಿಟ್ಟು ಅವ್ರನ್ನ ಹೊಡಿದು ಬಡಿದು ಮಾಡಾರ, ಅವ್ರನ್ನ ಚದುರಿಸೋದು, ಅವ್ರ ಧ್ವನಿ ಹತ್ತಕ್ಕಂತ ಕೆಲಸ ಮಾಡಾರ. ಇದನ್ನ ನಾವು ಯಾವುದೇ ಕಾರಣಕ್ಕೂ ನಮ್ಮ ಮಹಿಳಾ ಕಾಂಗ್ರೆಸ್ಸಿನ ಯಾವ ಕಾರ್ಯಕರ್ತೆ ಇರ್ಬೋದು, ಮಹಿಳೆಯರು ಯಾರೂ ಇದನ್ನ ಒಪ್ಪುವಂತ ವಿಷಯ ಅಲ್ಲ. ಆದ್ರಿಂದ ಇದು ತಮ್ಮ ಈ ಅಂಗನವಾಡಿ ಕಾರ್ಯಕರ್ತರೇ ಇವ್ರೇನು ಯಾರು ಪ್ರೈವೇಟ್ ತಮ್ಮ ಮನೆ ಕೆಲಸ ಯಾರ ಕೆಲಸ ಮಾಡುದಿಲ್ಲ, ಯಾವ ಪಾರ್ಟಿ ಕೆಲಸ ಮಾಡುದಿಲ್ಲ. ಇವ್ರು ಸರ್ಕಾರದ ಪರವಾಗಿ ರಾಜ್ಯದ ಮಕ್ಕಳ, ರಾಜ್ಯದ ಗರ್ಭಿಣಿಯರ, ರಾಜ್ಯದ ಹೆಣ್ಣು ಮಕ್ಕಳ ಸಂಬಂಧ ಕೆಲಸ ಮಾಡುವಂತ ಈ ತಮ್ಮ ತಮ್ಮ ಅಂಗಸಂಸ್ಥೆಗಳ ಕಾರ್ಯಕರ್ತರಿಗೆ ಇವರು ಅದಕ್ಕೆ ನ್ಯಾಯ ಒ- ಒದಗಿಸ್ಕೊಡಾಕತ್ತಿಲ್ಲ. ಇಂಥ ರಾಜ್ಯ ಬಿಜೆಪಿ ಸರ್ಕಾರ ಮಾಡಿರುವಂಥ ಈ ಕೃತ್ಯವನ್ನ ನಾವು ಹೇಯವಾಗಿ ಇವತ್ತು ಖಂಡಿಸ್ತೇವಿ. ಅವ್ರಿಗೆ ನ್ಯಾಯಯುತವಾದ ಬೇಡಿಕೆ ಏನೈತಲ್ಲ, ಆ ಬೇಡಿಕೆಯನ್ನ ಅವ್ರು ಕೊಡ್ಮಾಡ್ಕೊಡ್ಬೇಕು, ಅಂಗನವಾಡಿ ಕಾರ್ಯಕರ್ತರಿಗೆ ನ್ಯಾಯವನ್ನು ಒದಗಿಸ್ಬೇಕು ಅಂತಂದು ಹೇಳಿ ನಾವು ಈ ಮುಖಾಂತರ ತಮಗ ಜಿಲ್ಲಾಧಿಕಾರಿಗಳ ಮುಖಾಂತರ ಮಹಿಳಾ ಆಯೋಗಕ್ಕೆ ಸಲ್ಲಿಸ್ರಿ ಅಂತಂದು ನಾವು ಇವತ್ತು ನಿಮಗ ಮನವಿಯನ್ನು ಕೊಡ್ತೇವಿ. ಆದಷ್ಟು ಬೇಗನೆ ಇದನ್ನ ನಮಗ ನ್ಯಾಯ ಒದಗಿಸ್ಕೊಡ್ರಿ. ನಾ ಸಹಿ ಮಾಡಿ ಬೇಕೇ ಬೇಕು. ಅಂಗನವಾಡಿ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಎಸಗುತ್ತಿರೋ ಬಿಜೆಪಿ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ.